ಸಿಹಿ ತಿನ್ನೋ ಪ್ರಿಯರೇ ಎಚ್ಚರ ಎಚ್ಚರ ಎಚ್ಚರ. ಯಾಕೆಂದ್ರೆ ಅದರಲ್ಲೂ ಮೈಸೂರು ಪಾಕ್ ಪ್ರಿಯರು ಯಾರಾದ್ರೂ ಇದ್ರೆ ಈ ಸುದ್ದಿ ನೋಡಿ. ನೀವು ತಿನ್ನುವಂತಹ ಸಿಹಿ ಇದೆಯಲ್ಲ, ಅದು ನಿಮ್ಮ ಆರೋಗ್ಯಕ್ಕೆ ಮಾರಕ. ಎಸ್, ಅಫ್ಕೋರ್ಸ್ ಸ್ವೀಟ್ ಯಾವಾಗಲೂ ಹೆಲ್ತ್ಗೆ ತೊಂದರೆ ಕೊಡುತ್ತೆ. ಕಬಾಬ್ ಆಯಿತು, ಈಗ ಸಿಹಿ ಮತ್ತು ಖಾರ ತಿಂಡಿಗಳಿಗೂ ಸಹ ಕೃತಕ ಬಣ್ಣಗಳನ್ನು ಬಳಕೆ ಮಾಡ್ತಾ ಇದ್ದಾರಂತೆ ರಾಜ್ಯದಲ್ಲಿ. ಹಾಗಾದ್ರೆ ಬ್ಯಾನ್ ಆಗ್ತಾವ ಸಿಹಿ ತಿಂಡಿ, ಖಾರ ಮಿಕ್ಸರ್ಗಳು? ಸಿಹಿ ಜೊತೆಗೆ ಖಾರ ಮಿಕ್ಸರ್ಗೂ ಕೂಡ ಬಣ್ಣ ಬೆರೆಸ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಬಣ್ಣ. ಆಹಾರ ಸುರಕ್ಷತಾ ಇಲಾಖೆ ನಡೆಸಿದಂತಹ ವಿಶ್ಲೇಷಣೆಯಲ್ಲಿ ಇದು ಬಹಿರಂಗ ಆಗಿದೆ. ಸಿಹಿ ತಿನಿಸುಗಳಲ್ಲಿ ಹೆಚ್ಚಾಗಿ ಕೃತಕ ಬಣ್ಣವನ್ನ ಬಳಕೆ ಮಾಡ್ತಾ ಇರ್ತಕ್ಕಂಥದ್ದು ಗೊತ್ತಾಗ್ತಾ ಇದೆ. ಈ ಮೈಸೂರು ಪಾಕ್ ಇದೆ ಗೊತ್ತಾ, ಅದು ಆರೆಂಜ್ ಕಲರ್ ಬರೋದಿಕ್ಕೆ ಕೃತಕ ಬಣ್ಣವನ್ನ ಬಳಕೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಆಮೇಲೆ ಡ್ಯುಯಲ್ ಕಲರ್ಸ್ ಬರುತ್ತೆ ನೋಡಿ ಒಂದಷ್ಟು ಮೈಸೂರು ಪಾಕಗಳಲ್ಲಿ, ಅದೆಲ್ಲ ಬಣ್ಣವನ್ನ ಇವರು ಮಿಕ್ಸ್ ಮಾಡ್ತಿದ್ದಾರೆ ಅಂತ. ಆಹಾರ ಇಲಾಖೆ ನಿಷೇಧಿತ ಕೃತಕ ಬಣ್ಣವನ್ನ ಬಳಕೆ ಮಾಡಿರೋದನ್ನ ಪತ್ತೆ ಹಚ್ಚಿದೆ. ಆಹಾರ ಇಲಾಖೆ ನಡೆಸಿದಂಥ ಅಭಿಯಾನದಲ್ಲಿ ಸ್ಯಾಂಪಲ್ಸ್ ಅನ್ನು ಸಂಗ್ರಹಿಸಲಾಗಿತ್ತು. ಆ ಸ್ಯಾಂಪಲ್ಸ್ನಲ್ಲಿ ಇವರು ಬಣ್ಣಗಳನ್ನು ಬಳಸ್ತಾ ಇರೋದು ಗೊತ್ತಾಗಿದೆ. ಬರೀ ಸ್ವೀಟ್ ಮಾತ್ರ ಅಲ್ಲ, ಖಾರ ಪದಾರ್ಥಗಳಲ್ಲೂ ಸಹ ಇದೇ ರೀತಿಯಾಗಿದೆ. ಕೃತಕ ಬಣ್ಣಗಳನ್ನು ಹೆಚ್ಚಾಗಿ ಬಳಕೆ ಮಾಡ್ತಾ ಇದ್ದಾರೆ ಅನ್ನೋದು. ರಾಜ್ಯದಾದ್ಯಂತ 3787 ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಲಾಗಿತ್ತು. ಆ ಪೈಕಿ 374 ಸ್ಯಾಂಪಲ್ಗಳಲ್ಲಿ ಇವರು ಹಿಂಗೆ ಬಣ್ಣ ಬಳಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿದೆ. 68 ಪ್ರಕರಣಗಳನ್ನು ಈಗ ಆಲ್ರೆಡಿ ಕೋರ್ಟ್ನಲ್ಲಿ ಹಾಕಿದ್ದಾರೆ. ಸೊ ಈ ಮೈಸೂರು ಪಾಕಲ್ಲಿ ಡ್ಯುಯಲ್ ಕಲರ್ಸ್ ಬರ್ತಾ ಇದೆ ಗೊತ್ತಾ? ಡ್ಯುಯಲ್ ಕಲರ್ಸ್ ಇರುತ್ತೆ, ಲೈಟಾಗಿ ನಿಮಗೆ ಕಂದು ಬಣ್ಣದಲ್ಲಿ ಬರುತ್ತೆ ನೋಡಿ, ರೆಡ್ ಮತ್ತು ಯೆಲ್ಲೋ ಮಿಶ್ರಿತ ಬಣ್ಣ. ಅದು ಹೆಂಗೆ ಮಾಡ್ತಾರೆ ಅಂದರೆ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೋತಾರೆ. ಒಂದು ನಾರ್ಮಲ್ ಆಗಿರುತ್ತೆ, ಇನ್ನೊಂದಕ್ಕೆ ಬಣ್ಣ ಬೆರೆಸ್ತಾರೆ. ಎರಡನ್ನೂ ಮಾಡಿ ಒಂದಕ್ಕೆ ಬಣ್ಣ ಬೆರೆಸ್ತಾರೆ, ಇನ್ನೊಂದನ್ನು ನಾರ್ಮಲ್ ಆಗಿ ಮಾಡಿ ಇಟ್ಕೋತಾರೆ. ಆಮೇಲೆ ಎರಡನ್ನೂ ಸಹ ಮಿಕ್ಸ್ ಮಾಡಿ ಚೆನ್ನಾಗಿ ಅದನ್ನು ನಾದುತ್ತಾರೆ. ನಾದ್ಬಿಟ್ಟು ಆದಮೇಲೆ ಅದನ್ನು ಶೇಪ್ ಟ್ರೇನಲ್ಲಿ ಹಾಕ್ತಾರೆ. ಸೊ ಅದೇನಾಗುತ್ತೆ ಅಂದರೆ ಡ್ಯುಯಲ್ ಕಲರ್ ಆಗಿ ನಿಮಗೆ ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಂದರೆ ಬಣ್ಣ ಮಿಕ್ಸ್ ಮಾಡ್ತಿದ್ದಾರೆ ಅಂತ ನಿಮಗೆ ಗೊತ್ತಿದೆ ಆಲ್ರೆಡಿ. ಗೋಬಿ ಆಗಿರಬಹುದು ಮತ್ತು ಕಬಾಬ್ಸ್ ಆಗಿರ್ಬೋದು, ಇದು ಯಾವುದಕ್ಕೂ ಸಹ ಈಗ ಬಣ್ಣ ಬಳಕೆ ಮಾಡೋ ಹಾಗಿಲ್ಲ. ನ್ಯಾಚುರಲ್ ಕಲರ್ ಏನಿದೆ ಆ ಕಲರಲ್ಲೇ ಮಾಡಬೇಕು. ಬಣ್ಣ ಬೇಕಾದರೆ ಒಂದು ಸ್ವಲ್ಪ ಈ ಮಿರ್ಚಿ ಪೌಡ್ರ್ ಇದೆಯಲ್ಲ, ಒಣಮೆಣಸಿನ ಪುಡಿ, ಅದನ್ನು ಬೇಕಾದರೆ ಹೆಚ್ಚಾಗಿ ಬಳಕೆ ಮಾಡ್ಕೊಳ್ಬೋದು ಬಣ್ಣ ಬೇಕಾದರೆ. ಹಾಗಂತ ನಿಮಗೆ ಈ ಹಿಂದೆ ಬಳಸ್ತಾ ಇದ್ರಲ್ಲ ಹಂಗೆ ಬಳಕೆ ಮಾಡೋ ಹಾಗಿಲ್ಲ. ಸೊ ಈಗ ಸ್ವೀಟ್ಸಲ್ಲೂ ಅದೇ ಥರ ಮಾಡ್ತಾ ಇದ್ದಾರೆ. ಈ ಬಾದುಷಾ ಆಗಿರಬಹುದು, ಮೈಸೂರು ಪಾಕ್ ಆಗಿರ್ಬೋದು, ಜಾಂಗೀರ್ ಆಗಿರ್ಬೋದು, ಜಿಲೇಬಿ ಆಗಿರ್ಬೋದು. ಸೊ ಯಾವುದೆಲ್ಲ ಹೆಚ್ಚಾಗಿ ಕಣ್ಣಿಗೆ ಕುಕ್ಕೋ ರೀತಿಯಲ್ಲಿ ಇರುತ್ತಲ್ವಾ, ಅದೆಲ್ಲದಕ್ಕೂ ಬಣ್ಣ ಬಳಕೆ ಮಾಡ್ತಾ ಇರ್ತಕ್ಕಂಥದ್ದು ಗೊತ್ತಾಗಿದೆ. ಅದನ್ನು ಆಹಾರ ಇಲಾಖೆ ಪತ್ತೆ ಹಚ್ಚಿದೆ.
ಸಿಹಿ ಪ್ರಿಯರಿಗೆ, ಖಾರ ಮಿಕ್ಸ್ಚರ್ ಪ್ರಿಯರಿಗೆ ತಿರ್ಗಾ ಮತ್ತೆ ಆಹಾರ ಇಲಾಖೆಯಿಂದ ಮತ್ತೊಂದಿಷ್ಟು ವರದಿಯ ಪ್ರಕಾರ ಶಾಕ್ಗಳು ಆಗುವಂಥ ಸಾಧ್ಯತೆಗಳಿದೆ. ಯಾಕೆಂದ್ರೆ ಇವಾಗ ಗೋಬಿ ಮಂಚೂರಿಯನ್ ಆಯಿತು, ಕಬಾಬ್ ಆಯಿತು, ಬೊಂಬೈ ಮಿಠಾಯಿ ಆಯಿತು, ಇನ್ನು ನೆಕ್ಸ್ಟು ಜಿಲೇಬಿ ಇರಬಹುದು ಅಥವಾ ಪಾಕ್ಗಳಿರ್ಬೋದು, ಮೈಸೂರು ಪಾಕ್ನಂಥದ್ದು ಪಾಕ್ಗಳು, ಮಿಕ್ಸ್ಚರ್ಸ್ಗಳಿರ್ಬೋದು, ಖಾರ ಮಿಕ್ಸ್ಚರ್ಸ್ಗಳು, ಇದೆಲ್ಲದರಲ್ಲೂ ಕೂಡ ಕೃತಕ ಬಣ್ಣದ ಸೇರಿಕೆ ಪತ್ತೆಯಾಗಿರೋದು ಏನಿದೆ ಅದು ದೃಢಪಟ್ಟಿದೆ ಒಂದು ಆಹಾರ ಇಲಾಖೆಯಿಂದ. ಸುಮಾರು 3,500ಕ್ಕಿಂತ ಜಾಸ್ತಿ ಸ್ಯಾಂಪಲ್ಸ್ಗಳನ್ನು ಕಲೆಕ್ಟ್ ಮಾಡಿರೋದ್ರಲ್ಲಿ 300ಕ್ಕಿಂತ ಜಾಸ್ತಿ ಸ್ಯಾಂಪಲ್ಸ್ಗಳಲ್ಲಿ ಕೃತಕ ಬಣ್ಣ ಪತ್ತೆಯಾಗಿದೆ. ಸೊ ಈ ರೀತಿ ಕೃತಕ ಬಣ್ಣ ಇರುವಂತಹ ಸಿಹಿ ತಿಂಡಿ ತಿನಿಸು ತಿಂಡಿಗಳಿರ್ಬೋದು ಅಥವಾ ಖಾರ ಮಿಕ್ಸರ್ಗಳಿರ್ಬೋದು ಅಥವಾ ಯಾವುದೇ ಪದಾರ್ಥ ಇರ್ಬೋದು, ಅದನ್ನ ನಾವು ಸೇವನೆ ಮಾಡಿದ್ವಿ ಅಂತ ಹೇಳಿದ್ರೆ ಜ್ಯೂಸ್ ಇರಬಹುದು, ಸಾಸ್ ಇರಬಹುದು, ಕೆಚಪ್ ಇರಬಹುದು, ತಂಪು ಪಾನೀಯಗಳಿರಬಹುದು, ಇದೆಲ್ಲ ನಾವು ಸೇವನೆ ಮಾಡಿದ್ವಿ ಅಂತ ಹೇಳಿದ್ರೆ ನಮ್ಮ ಆರೋಗ್ಯಕ್ಕೆ ಹಾನಿಯಾಗುವಂಥ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಜಾಸ್ತಿ ಅನ್ನೋಕ್ಕಿಂತ ಹಾಗೇ ಆಗುತ್ತೆ. ಅದರಲ್ಲೂ ಕೂಡ ಎಸ್ಪೆಷಲಿ ಈ ಗಟ್ ರಿಲೇಟೆಡ್ ಡಿಸೀಸಸ್ ಇರ್ಬೋದು, ಆಟೋ ಇಮ್ಯೂನ್ ಡಿಸೀಸಸ್ ಇರ್ಬೋದು, ಕ್ಯಾನ್ಸರ್ನಂಥ ಮಾರಕ ಕಾಯಿಲೆಗಳಿರ್ಬೋದು, ಇದೆಲ್ಲ ಬರುವಂಥ ಸಾಧ್ಯತೆಗಳಿರುತ್ತೆ. ಸೊ ನೀವು ಎಲ್ಲಿ ಪರ್ಚೇಸ್ ಮಾಡ್ತಿದ್ದೀರಾ, ಹೇಗೆ ತಿಂತಾ ಇದ್ದೀರಾ ಅನ್ನೋದನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಪಾಸಿಬಲ್ ಆಯಿತು ಅಂತ ಹೇಳಿದ್ರೆ, ಸಾಧ್ಯವಾಯಿತು ಅಂತ ಹೇಳಿದ್ರೆ ಮನೆಯಲ್ಲೇನೆ ನೀವು ಈ ಸಿಹಿ ಪದಾರ್ಥಗಳನ್ನ ತಯಾರು ಮಾಡಿ ತಿನ್ನುವಂಥದ್ದು ಅಥವಾ ಈ ಮಿಕ್ಸರ್ಸ್ಗಳನ್ನ ತಿನ್ನುವಂಥದ್ದನ್ನ ಮಾಡಿದ್ರೆ ಒಳ್ಳೇದು. ಇಲ್ಲ ಅಂದ್ರೆ ಅದರಲ್ಲಿ ಯೂಸ್ ಮಾಡ್ತಿರುವಂತಹ ಆ ಎಣ್ಣೆಯಿಂದ ಹಿಡ್ಕೊಂಡ್ಬಿಟ್ಟು ಪದಾರ್ಥಗಳು ಪ್ಲಸ್ ಕೃತಕ ಬಣ್ಣ ಇದೆಲ್ಲ ಸೇರಿ ಆರೋಗ್ಯದ ಮೇಲೆ ಹಾನಿಕಾರಕ ಪ್ರಭಾವವನ್ನು ಬೀರುವುದು ತುಂಬಾ ಏನು ನಾವು ತಡೀಲಿಕ್ಕಾಗಲ್ಲ ಅಂತ ನನ್ನ ಅನಿಸಿಕೆ.